ಕರ್ನಾಟಕದ ಕುರ್ಚಿ ಕದನದ ವಿಚಾರ ಇದೀಗ ಸೋನಿಯಾ ಅವರ ಅಂಗಳಕ್ಕೆ ಬಿದ್ದಿದೆ. ಸೋನಿಯಾ ಗಾಂಧಿ ಅವರ ನೇತೃತ್ವದಲ್ಲಿ ಸಭೆಯನ್ನ ನಡೆಸುವಂತಹ ಒಂದು ತೀರ್ಮಾನ ಏನಾಗಿತ್ತು, ಆ ಸಭೆಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಆಗಿದೆ ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಗೆ ಕೊಡ್ತಾ ಹೋಗ್ತೀವಿ. ಈಗಾಗಲೇ ರಾಜ್ಯ ಕೈಬಿಕ್ಕಟ್ಟಿನ ಬಗ್ಗೆ ಸೋನಿಯಾ ಗಾಂಧಿ ಅವರಿಗೆ ವಿವರಣೆಯನ್ನ ಕೊಟ್ಟಿದ್ದಾರೆ ಎಐಸಿಸಿ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು. ಒಂದ್ ಕಡೆ ರಾಜ್ಯದಲ್ಲಿ ಕುರ್ಚಿ ಕದನ ಬಹಳ ಜೋರಾಗಿರುವಂತಹ ಸಂದರ್ಭದಲ್ಲಿ ಈಗಾಗಲೇ siddaramaiah ಹಾಗೆ dk shivakumar ಅವರು ಸದ್ಯಕ್ಕೆ ಅಲ್ಪ ವಿರಾಮವನ್ನ ಹಾಕಿದ್ದಾರೆ. ಆದ್ರೆ ಅದಕ್ಕೆ ಪೂರ್ಣ ವಿರಾಮ ಬೀಳೋದು ಯಾವಾಗ ಅನ್ನುವಂತಹ ಪ್ರಶ್ನೆ ಹಾಗೇ ಇದೆ. ಈ ಹಿನ್ನೆಲೆಯಲ್ಲಿ ಸೋನಿಯಾ ಗಾಂಧಿ ಅವರಿಗೆ ವಿವರಣೆಯನ್ನ ಕೊಟ್ಟಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಅವರು. ಶೀಘ್ರವೇ ಬಗೆಹರಿಸೋಣ ಅಂತ ಹೇಳಿದ್ದಾರೆ ಸೋನಿಯಾ ಗಾಂಧಿ ಅವರು. ಸಂಸತ್ ಅಧಿವೇಶನದ ಬಳಿಕ ಫೈನಲ್ ಹಂತದ ಮಾತುಕತೆ ಆಗುವ ಎಲ್ಲಾ ಸಾಧ್ಯತೆಗಳು ಇದೆ. ಈಗಾಗಲೇ ಡಿಸೆಂಬರ್ 14ಕ್ಕೆ ವೋಟ್ ಚೋರಿ ವಿರುದ್ಧ ಕಾಂಗ್ರೆಸ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೆ. ಆ ಹಿನ್ನೆಲೆಯಲ್ಲಿ ಡಿಸೆಂಬರ್ 14ಕ್ಕೆ ಸಿಎಂ siddaramaiah, ಡಿಸಿಎಂ dk shivakumar ಅವರು ದೆಹಲಿಗೆ ಹೋಗ್ತಾರೆ. ವೋಟ್ ಚೋರಿ ವಿರುದ್ಧದ ಪ್ರತಿಭಟನೆಯಲ್ಲಿ ಅವರು ಕೂಡ ಪಾಲ್ಗೊಳ್ತಾರೆ. ಆ ಒಂದು ಪ್ರತಿಭಟನೆ ಬಳಿಕ ಸಭೆ ನಡೆಯುವ ಸಾಧ್ಯತೆ ಇದೆ. ಸಿಎಂ ಕುರ್ಚಿ ಬಿಕ್ಕಟ್ಟಿಗೆ ಡಿಸೆಂಬರ್ 14ಕ್ಕೆ ಫುಲ್ ಸ್ಟಾಪ್ ಬೀಳತ್ತಾ, ಆ ಒಂದು ಸಾಧ್ಯತೆಗಳು ಕಾಣಿಸ್ತಾ ಇದೆ. ಇನ್ನು ನಾಳೆ ಡಿಸಿಎಂ ಅವರ ನಿವಾಸದಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಇದೆ. ಸಿಎಂ siddaramaiah ಅವರಿಗೆ ಆಹ್ವಾನವನ್ನ ಕೊಟ್ಟಿದ್ದಾರೆ ಡಿಸಿಎಂ dk shivakumar ಅವರು. ಬೆಳಗಾವಿ ಅಧಿವೇಶನ, ರೈತರ ಹೋರಾಟದ ಬಗ್ಗೆ ಕೂಡ ಈ ಸಂದರ್ಭದಲ್ಲಿ ಚರ್ಚೆ ಆಗುವ ಸಾಧ್ಯತೆ ಇದೆ. ಇನ್ನು ಸಂಸತ್ ಅಧಿವೇಶನದಲ್ಲಿ ರಾಜ್ಯದ ವಿಚಾರಗಳ ಚರ್ಚೆಗೂ ಒತ್ತಡ ಹೇರುವಂತಹ ಹಿನ್ನೆಲೆಯಲ್ಲಿ ಸರ್ವ ಪಕ್ಷ ಸಭೆ ಕರೆಯುವ ಬಗ್ಗೆಯೂ ಕೂಡ ಸಿಎಂ ಡಿಸಿಎಂ ಚರ್ಚೆಯನ್ನ ಮಾಡ್ತಾರೆ ಈ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ನಲ್ಲಿ. ರಾಜ್ಯದ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತೋದಿಕ್ಕೆ ಸಂಸದರ ಮೇಲೆ ಒತ್ತಡವನ್ನ ಹೇರುವ ಬಗ್ಗೆ ಕೂಡ ನಾಳೆ ಚರ್ಚೆಯಾಗುವ ಸಾಧ್ಯತೆ ಇದೆ. ಈಗಾಗಲೇ ಈ ಒಂದು ವಿಚಾರದಲ್ಲಿ ದೊಡ್ಡ ಮಟ್ಟದ ಬೆಳವಣಿಗೆಗಳಂತೂ ಆಗುವ ಹಾಗೆ ಕಾಣಿಸ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಅಪ್ಡೇಟ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕೃಷ್ಣ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೃಷ್ಣ, ಈಗಾಗಲೇ ರಾಜ್ಯ ಕುರ್ಚಿ ಕದನದ ಬಿಕ್ಕಟ್ಟು ಏನಿತ್ತು ಅದು ಸೋನಿಯಾ ಗಾಂಧಿ ಅವರ ಅಂಗಳಕ್ಕೆ ತಲುಪಿತ್ತು. ಇದೀಗ ಮಲ್ಲಿಕಾರ್ಜುನ ಖರ್ಗೆ ಅವರು ಏನೆಲ್ಲ ಮಾಹಿತಿಯನ್ನ ಕೊಟ್ಟಿದ್ದಾರೆ, ಸೋನಿಯಾ ಗಾಂಧಿ ಅವರ ನೇತೃತ್ವದಲ್ಲಿ ನಡೆದಂತಹ ಸಭೆಯಲ್ಲಿ ಯಾವೆಲ್ಲ ಮಾಹಿತಿಗಳನ್ನ ಪಡ್ಕೊಂಡಿದ್ದಾರೆ, ಅದರ ಎಫೆಕ್ಟ್ ಏನು, ಫಲಶ್ರುತಿ ಏನು?
ನವಿತಾ, ಈಗ ಸದ್ಯಕ್ಕೆ ಸಿಎಂ ಕುರ್ಚಿ ಕಿತ್ತಾಟಕ್ಕೆ ತಾತ್ಕಾಲಿಕವಾಗಿ ವಿರಾಮ ಬಿದ್ದರೂ ಕೂಡ ಎಲ್ಲೋ ಒಂದ್ ಕಡೆ ಇದೆಲ್ಲದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಎಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸೋನಿಯಾ ಗಾಂಧಿ ಅವರಿಗೆ ಈಗ ಮಾಹಿತಿಯನ್ನು ಕೊಡ್ತಾ ಇರುವಂತದ್ದು. ಈಗಾಗಲೇ ಮಲ್ಲಿಕಾರ್ಜುನ್ ಖರ್ಗೆ ಅವರು ದೊಡ್ಡ ಮಟ್ಟದ ಟೀಕೆ ಗುರಿಯಾಗಿದ್ರು. ರಾಜ್ಯದಲ್ಲೇ ಆಗಿದ್ರು ಕೂಡ, ರಾಜ್ಯದವರು ಆಗಿದ್ರು ಕೂಡ ರಾಜ್ಯ ಕಾಂಗ್ರೆಸ್ನ ಬಿಕ್ಕಟ್ಟನ್ನ ಬಗೆಹರಿಸುವಂತ ನಿಟ್ಟಿನಲ್ಲಿ ಫೇಲ್ಯೂರ್ ಆಗಿದ್ದಾರೆ ಅನ್ನೋ ಒಂದು ಆಪಾದನೆ ಗುರಿಯಾಗಿದ್ರು. ಈಗ ಸದ್ಯಕ್ಕೆ ತಾತ್ಕಾಲಿಕವಾಗಿ ಬ್ರೇಕ್ ಹಾಕುವಂತ ನಿಟ್ಟಿನಲ್ಲೇ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಂದಾಗಿರುವಂತದ್ದು. ಅದಕ್ಕೆ ಪೂರಕವಾಗಿಯೇ ಮೊನ್ನೆ ನಡೆದಂತ ಡಿಸಿಎಂ ಸಿಎಂ ಮಾತುಕತೆ ಅಂತ ಹೇಳ್ಬೋದು. ಅದಾದ ನಂತರವಾಗಿ ಈಗ ಒಗ್ಗಟ್ಟು ಪ್ರದರ್ಶನವನ್ನ ಇಬ್ಬರು ನಾಯಕರು ಕೂಡ ಮಾಡಿದ್ದಾರೆ. ಹೀಗಾಗಿ ಸದ್ಯಕ್ಕೆ ಈ ಒಂದು ಮಾಹಿತಿಯನ್ನ ಎಐಸಿಸಿ ಅಧ್ಯಕ್ಷ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇದೀಗ ಸೋನಿಯಾ ಗಾಂಧಿ ಅವರಿಗೆ ಕೊಟ್ಟಿರುವಂತದ್ದು. ಮತ್ತೆ ಸೋನಿಯಾ ಗಾಂಧಿ ಅವರು ಕೂಡ ಡಿಸೆಂಬರ್ 14 ಅಥವಾ 15 ಮುಖ್ಯಮಂತ್ರಿ siddaramaiah ಮತ್ತೆ ಡಿಸಿಎಂ ಡಿಕೆ ಶಿವಕುಮಾರ್ನ ಇಬ್ಬರನ್ನೂ ಕರೆದು ಕೂಡ ದೆಹಲಿಗೆ ಅಲ್ಲಿ ಒಬ್ರಿಗೊಬ್ರು ಕುಳಿತುಕೊಂಡು ಮಾತಾಡುವಂತ ಸಾಧ್ಯತೆ ಕೂಡ ಇರುವಂತದ್ದು. ಅದೇನೇ ಇದ್ರೂ ಕೂಡ ಬೆಳಗಾವಿಯ ಚಳಿಗಾಲದ ಅಧಿವೇಶನದ ಬಳಿಕವಾಗಿಯೇ ಸಿಎಂ ಕುರ್ಚಿ ಕಿತ್ತಾಟಕ್ಕೆ ಒಂದು ಅಂತಿಮವಾದಂತಹ ನಿರ್ಧಾರವನ್ನ, ಅಂದ್ರೆ ಅಂತಿಮವಾದ ಕೊನೆಯ ಒಂದು ಬ್ರೇಕ್ ಹಾಕುವಂತ ನಿಟ್ಟಿನಲ್ಲಿ ಹೈಕಮಾಂಡ್ ನಾಯಕರು ಮನಸ್ಸನ್ನ ಮಾಡುವಂತ ಸಾಧ್ಯತೆ ಇದೆ. ಆದ್ರೀಗ ಸದ್ಯಕ್ಕೆ ಬಹಳ ಪ್ರಮುಖವಾಗಿ ಚಳಿಗಾಲದ ಅಧಿವೇಶನ ಬರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಒಂದ್ ರೀತಿ ಪ್ರತಿಪಕ್ಷಗಳಿಗೆ ಆಹಾರವಾಗಿ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಇಬ್ಬರು ನಾಯಕರು ಎಲ್ಲ ಒಂದ್ ಕಡೆ ಎಚ್ಚರಿಕೆ ನಡೆಯನ್ನ ತೋರಿದ್ದಾರೆ. ಈಗ ಎಲ್ಲ ಒಂದ್ ಕಡೆ ಈಗ ಬಿಜೆಪಿ ನಾಯಕರು ಕೂಡ ಕಾಯ್ತಾ ಇದ್ರು ಕಾಂಗ್ರೆಸ್ನ ಕುರ್ಚಿ ಕಿತ್ತಾಟವನ್ನ ಲಾಭವಾಗಿ ಪಡೆದುಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ. ಇದೀಗ ಅವರಿಗೆ ತಿರುಮಂತ್ರ ಹಾಕುವಂತ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಕಾಂಗ್ರೆಸ್ ನಾಯಕರು ಮುಂದಾಗಿರುವಂತದ್ದು. ಅದರ ಮುಖವಾಗಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ dk shivakumar ಮತ್ತೆ ಮುಖ್ಯಮಂತ್ರಿ siddaramaiah ಈಗ ಮೊನ್ನೆ ಕಾವೇರಿ ನಿವಾಸದಲ್ಲಿ ಮಾತುಕತೆ ನಡೆಸಿದ್ದಾರೆ. ಮತ್ತೆ ನಾಳೆ ಡಿಸಿಎಂ dk shivakumar ಕೂಡ ತಮ್ಮ ನಿವಾಸ ಸದಾಶಿವನಗರಕ್ಕೂ ಕೂಡ ಮುಖ್ಯಮಂತ್ರಿಗಳಿಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಕೂಡ ಕರೆದಿರುವಂತದ್ದು. ಅಲ್ಲಿ ಚರ್ಚೆಯನ್ನ ಮಾಡೋದ್ರ ಮುಖಾಂತರವಾಗಿ ಬರುವಂತ ದಿನಗಳಲ್ಲಿ ಯಾವ ರೀತಿಯಾಗಿ ನಾವಿಬ್ರು ಒಗ್ಗಟ್ಟನ್ನ ಪ್ರದರ್ಶನ ಮಾಡಬೇಕು. ಮತ್ತೆ ಡಿಸೆಂಬರ್ 1ನೇ ತಾರೀಕಿನ ಕೂಡ ದೆಹಲಿಯಲ್ಲಿ ಚಳಿಗಾಲದ ಅಧಿವೇಶನ ಕೂಡ ಏನು ಸಂಸತ್ನಲ್ಲಿ ನಡೀತಾ ಇರುವಂತದ್ದು. ಇಂತಹ ಸಂದರ್ಭದಲ್ಲಿ ಮುಖ್ಯವಾಗಿ ಕಾಂಗ್ರೆಸ್ ಮುಖ್ಯ ಬಿಜೆಪಿ ವಿರುದ್ಧವಾಗಿ ಕರ್ನಾಟಕದಲ್ಲಿ ಯಾವ ರೀತಿಯಾಗಿ ಅನ್ಯಾಯ ಆಗಿದೆ ಮತ್ತೆ ರಾಜ್ಯದ ಅಭಿವೃದ್ಧಿ ಬಗ್ಗೆ ಯಾವ ರೀತಿ ಕುಂಠಿತ ಆಗಿದೆ ಮತ್ತೆ ತಮಗೆ ಬರಬೇಕಾದಂತಹ ತೆರಿಗೆ ಪಾಲು ಎಷ್ಟಿದೆ ಎಲ್ಲದರ ಬಗ್ಗೆ ಕೂಡ ಕಾಂಗ್ರೆಸ್ ಸಂಸದರು ಸಂಸತ್ನಲ್ಲಿ ಒಂದು ರೀತಿ ಗಮನ ಸೆಳೆಯುವಂತ ನಿಟ್ಟಿನಲ್ಲಿ ಮತ್ತೆ ಬಿಜೆಪಿಗೂ ಕೂಡ ಕೌಂಟರ್ನ ಕೊಡುವಂತ ನಿಟ್ಟಿನಲ್ಲಿ ಈ ಒಂದು ತಂತ್ರಗಾರಿಕೆ ಮಾಡುವಂತ ನಿಟ್ಟಿನಲ್ಲಿ ಕೂಡ ಸದ್ಯಕ್ಕೆ ಡಿಸಿಎಂ dk shivakumar ಮತ್ತೆ ಮುಖ್ಯಮಂತ್ರಿ siddaramaiah ಮುಂದಾಗಿರುವಂತದ್ದು. ಅದೇನೇ ಇದ್ರೂ ಕೂಡ ಹೈಕಮಾಂಡ್ ನಾಯಕರ ಸೂಚನೆ ಮೇರೆಗೆ ಇಬ್ಬರು ನಾಯಕರು ಇದೀಗ ಎಲ್ಲ ಒಂದ್ ಕಡೆ ಒಂದು ರೀತಿ ಒಗ್ಗಟ್ಟಿಗೆ ಮುಂದಾಗಿದ್ದಾರೆ. ಆದ್ರೆ ಬೆಳಗಾವಿಯ ಚಳಿಗಾಲದ ಅಧಿವೇಶನದ ಬಳಿಕವಾಗಿ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಏನ್ ಬೇಕಾದ್ರೂ ಆಗ್ಬೋದು ಅನ್ನೋ ಒಂದು ವಿಚಾರ ಕೂಡ ಈಗ ಗೊತ್ತಾಗ್ತಿರುವಂತದ್ದು. ಅದಕ್ಕೆ ಪೂರಕವಾಗಿಯೇ ಡಿಸಿಎಂ dk shivakumar ಒಂದಷ್ಟು ತಂತ್ರಗಾರಿಕೆಯನ್ನು ಮಾಡ್ಕೊಂಡಿದ್ದಾರೆ. ಏನು ನವೆಂಬರ್ 21ರಿಂದ 26 ಒಳಗಡೆ ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನೋ ಒಂದು ಕನಸನ್ನ ಕಂಡಿದ್ರು. ಆದ್ರೆ ಈಗ ಎಲ್ಲ ಒಂದ್ ಕಡೆ ಬದಲಾದ ಸಂದರ್ಭ ಮತ್ತೆ ಹೈಕಮಾಂಡ್ ನಾಯಕರ ಒಂದು ಸೂಚನೆ ಮೇರೆಗೆ ಸದ್ಯಕ್ಕೆ ಡಿಸಿಎಂ dk shivakumar ಇದ್ದಾರೆ. ಮತ್ತೆ ಡಿಸಿಎಂ dk shivakumar ಆಪ್ತಬಣರು ಕೂಡ ಹೇಳ್ತಾ ಇದ್ದಾರೆ, ಚಳಿಗಾಲದ ಅಧಿವೇಶನ ಬಳಿಕವಾಗಿ ಯಾವುದೇ ಕಾರಣಕ್ಕೂ ಕೂಡ ಅವರು ಮುಖ್ಯಮಂತ್ರಿ ಪದವಿಯನ್ನು ಬಿಡಲ್ಲ, ಮುಖ್ಯಮಂತ್ರಿ ಪದವಿಯನ್ನ ಪಡ್ಕೊಂಡೇ ಪಡ್ಕೊಳ್ತಾರೆ ಅನ್ನೋದು. ಹೀಗಾಗಿ ಸಾಕಷ್ಟು ಕುತೂಹಲಕ್ಕೆ ಕೆರಳಿಸಿದೆ ಕಾಂಗ್ರೆಸ್ ನಾಯಕತ್ವದ ಬೆಳವಣಿಗೆಗಳ ಬಗ್ಗೆ. ಆದ್ರೆ ಸದ್ಯಕ್ಕಂತೂ ಈಗ ಡಿಸಿಎಂ dk shivakumar ಮತ್ತೆ ಮುಖ್ಯಮಂತ್ರಿ siddaramaiah ಒಂದಾಗಿದ್ದಾರೆ. ಅದಕ್ಕೆ ಮುಂದುವರೆದ ಭಾಗವಾಗಿಯೇ ಪ್ರತಿಪಕ್ಷಗಳನ್ನ ಒಂದು ರೀತಿ ತಕ್ಕವಾಗಿ ಎದುರಿಸುವಂತ ನಿಟ್ಟಿನಲ್ಲಿ, ಅಂದ್ರೆ ಚಳಿಗಾಲದ ಅಧಿವೇಶನದಲ್ಲಿ ಒಂದ್ ಕಡೆಗೆ ಬಿಜೆಪಿ ಮತ್ತೆ ಜೆಡಿಎಸ್ ನಾಯಕರು ಎದುರಿಸಿದ್ದಾದ್ರೆ ಮತ್ತೊಂದು ಕಡೆ ಸಂಸತ್ನಲ್ಲೂ ಕೂಡ ಕೇಂದ್ರದ ಎನ್ಡಿಎ ಸರ್ಕಾರವನ್ನು ಕೂಡ ಎದುರಿಸುವಂತ ನಿಟ್ಟಿನಲ್ಲಿ ಕೂಡ ನಾಳೆ ಡಿಸಿಎಂ dk shivakumar ಮತ್ತೆ ಮುಖ್ಯಮಂತ್ರಿ siddaramaiah ಚರ್ಚೆಯನ್ನ ಮಾಡುವಂತದ್ದು. ಕೇವಲವಾಗಿ ಪ್ರತಿಪಕ್ಷಗಳನ್ನು ಎದುರಿಸುವಂತ ನಿಟ್ಟಿನಲ್ಲಿ ಮಾತ್ರ ನಾಳೆ ಚರ್ಚೆ ಆಗುತ್ತೆ. ಆದ್ರೆ ಎಲ್ಲ ಒಂದ್ ಕಡೆ ನಾಯಕತ್ವದ ಬಿಕ್ಕಟ್ಟು ವಿಚಾರವಾಗಿ, ಯಾಕಂದ್ರೆ ಸ್ವತಃ ಇಬ್ಬರನ್ನು ಕೂಡ ಅಂದ್ರೆ siddaramaiah ಅಧಿಕಾರವನ್ನು ಬಿಟ್ಕೊಡ್ಬೇಕು ಮತ್ತೆ ಡಿಸಿಎಂ dk shivakumar ಕೂಡ ಮುಖ್ಯಮಂತ್ರಿ ಪದವಿಯನ್ನು ಪಡೆದುಕೊಳ್ಬೇಕು. ಇಂತಹ ಸಂದರ್ಭದಲ್ಲಿ ನಾಯಕತ್ವದ ವಿಚಾರವಾಗಿ ಅಲ್ಲೇನು ಕೂಡ ಚರ್ಚೆ ಆಗಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಿರುವಂತದ್ದು. ಮತ್ತೆ ಹೈಕಮಾಂಡ್ ನಾಯಕರ ಏನೇ ಇದ್ರೂ ಕೂಡ ಆ ಸೂಚನೆ ಮೇರೆಗೆ ಅದು ನಿರ್ಧಾರ ಆಗುವಂತದ್ದು. ನಾಳೆ ಬರೀ ಬ್ರೇಕ್ಫಾಸ್ಟ್ ಮೀಟಿಂಗ್ ನಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಯಾವ ರೀತಿಯಾಗಿ ಹೋರಾಟವನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಚರ್ಚೆ ಮಾಡುವಂತ ಸಾಧ್ಯತೆ ಇರುವಂತದ್ದು. ನಮಿತಾ,
ಈಗ ಕೃಷ್ಣ, ಒಂದ್ ಕಡೆ ಡಿಸೆಂಬರ್ 14ಕ್ಕೆ ನಾವು ಈ ಒಂದು ಎಲ್ಲಾ ಬೆಳವಣಿಗೆಗಳು ಒಂದು ಫೈನಲ್ ಹಂತಕ್ಕೆ ಬರಬಹುದು ಅಂತ ಅಂದ್ಕೊಳ್ಬಹುದಾ, ಈ ಎಲ್ಲಾ ಶಮನ ಬಿಕ್ಕಟ್ಟು ಆಗುವಂತಹ ಡೇಟ್ ಅಂತ ಅನ್ಕೊಳ್ಬಹುದಾ ಅನ್ನೋದು ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ dk shivakumar ಅವರು ಪಕ್ಷನಿಷ್ಠೆಯ ವಿಚಾರ ಹೇಳ್ತಾ ಇದ್ದಾರೆ, ಜೊತೆಗೆ ಆತ್ಮಸಾಕ್ಷಿಯ ವಿಚಾರ ಮಾತಾಡ್ತಾ ಇದ್ದಾರೆ, ದೇವರ ಸಾಕ್ಷಿಯ ವಿಚಾರ ಮಾತಾಡ್ತಾ ಇದ್ದಾರೆ, ಬೆನ್ನಿಗೆ ಚೂರಿ ಹಾಕಿದವರ ಕಥೆಯನ್ನು ಕೂಡ ಹೇಳೋದ್ರ ಮೂಲಕ ಇದು ಹಾಗೇ ಇದೆ. ಡಿಸೆಂಬರ್ ಒಂದು ಚಳಿಗಾಲದ ಅಧಿವೇಶನದವರೆಗೆ ಸದ್ಯಕ್ಕೊಂದು ತೇಪೆ ಹಾಕುವ ಕೆಲಸ ಅಂತ ಅನ್ಕೋಬಹುದಾ ಇಲ್ಲಿ ಅಂತ?
ಖಂಡಿತವಾಗ್ಲೂ ನವಿತಾ, ಈಗ ಕಾಂಗ್ರೆಸ್ನ ನಾಯಕತ್ವದ ಬಿಕ್ಕಟ್ಟು ಒಂದು ರೀತಿ ಬೂದಿ ಮುಚ್ಚಿದ ಕೆಂಡದಂತಿರುವಂತದ್ದು ಸತ್ಯ. ಯಾಕಂದ್ರೆ ಮುಖ್ಯವಾಗಿ ಮುಖ್ಯಮಂತ್ರಿ siddaramaiah ಕೂಡ ಅಧಿಕಾರವನ್ನ ಬಿಟ್ಕೊಡುವಂತ ನಿಟ್ಟಿನಲ್ಲಿ ಕೂಡ ಮನಸ್ಸನ್ನ ಮಾಡಿಲ್ಲ. ಮತ್ತೊಂದು ಕಡೆ ಡಿಸಿಎಂ dk shivakumar ಕೂಡ ಅಧಿಕಾರವನ್ನ ಹೇಗಾದ್ರೂ ಪಡೆದುಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಹಠವನ್ನು ಈಗಲೂ ಕೂಡ ಇದ್ದಾರೆ. ಮತ್ತೆ ಹೈಕಮಾಂಡ್ ನಾಯಕರಿಗೂ ಕೂಡ ಈ ಒಂದು ವಿಚಾರ ಗೊತ್ತಾಗಿದೆ. ಕರ್ನಾಟಕದಲ್ಲಿ ಏನಾದರೂ ಈ ರೀತಿ ಒಂದು ರೀತಿ ಬೇರೆ ಬೇರೆ ರೀತಿಯಂತಹ ಗೊಂದಲಗಳಿಂದಾಗಿ ಈಗ ಒಂದು ಕಾಂಗ್ರೆಸ್ ಸರ್ಕಾರವನ್ನು ಕೂಡ ಕಳ್ಕೊಂಡ್ಬಿಟ್ರೆ ದೊಡ್ಡ ಮಟ್ಟದ ಲಾಸು ಕಾಂಗ್ರೆಸ್ ಹೈಕಮಾಂಡ್ ಗೊತ್ತಾಗಿದೆ. ಆ ಕಾರಣಕ್ಕೋಸ್ಕರವಾಗಿ ಒಂದು ರೀತಿ ಎಚ್ಚರಿಕೆ ನೀಡಕ್ಕೆ ಹೈಕಮಾಂಡ್ ನಾಯಕರು ಮುಂದಾಗಿದ್ದಾರೆ. ಅದರಲ್ಲೂ ಕೂಡ ಎಐಸಿಸಿ ಅಧ್ಯಕ್ಷ ಆಗಿರತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ಒಂದು ವಿಚಾರದಲ್ಲಿ ಒಂದು ಸೂಕ್ಷ್ಮತೆ ಒಂದು ಮೆರೆದಿರುವಂತದ್ದು. ಈಗ ಸದ್ಯಕ್ಕೆ ನೀವು ಹೇಳಿದಂಗೆ ಈಗ ತಾತ್ಕಾಲಿಕವಾಗಿ ಬ್ರೇಕ್ ಬಿದ್ದಿದ್ರು ಕೂಡ ಕೊನೆಯ ದಿನಗಳಲ್ಲಿ ಅಂದ್ರೆ ಬರ್ತಾ ಬರ್ತಂತ ದಿನಗಳಲ್ಲಿ ಇದು ಇನ್ನಷ್ಟು ಭುಗಿಲೇಳುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಚಳಿಗಾಲದ ಅಧಿವೇಶನ ಸಂದರ್ಭದಲ್ಲಿ ಸಹಜವಾಗಿಯೇ ಒಬ್ರಿಗೊಬ್ರು ಕಿತ್ತಾಡ್ಕೊಂಡ್ರೆ ಅದು ಎಲ್ಲೊಂದ್ ಕಡೆ ಅದು ಕಾಂಗ್ರೆಸ್ಗೆ ದೊಡ್ಡ ಮಟ್ಟದ ಡ್ಯಾಮೇಜ್ ಆಗುತ್ತೆ, ಮತ್ತೆ ಪ್ರತಿಪಕ್ಷಗಳಿಗೂ ಕೂಡ ದೊಡ್ಡ ಮಟ್ಟದ ಅಸ್ತ್ರವಾಗುತ್ತೆ. ಆ ಕಾರಣಕ್ಕೋಸ್ಕರವಾಗಿಯೇ ಎಲ್ಲೊಂದ್ ಕಡೆ ಎಚ್ಚರಿಕೆ ನಡೆಯನ್ನ ಮುಖ್ಯಮಂತ್ರಿ siddaramaiah ಕೂಡ ತಾಳಿರುವಂತದ್ದು. ಮತ್ತೆ ಈಗಾಗಲೇ ಎಐಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ರಾಜ್ಯ ಕಾಂಗ್ರೆಸ್ ನಾಯಕತ್ವದ ಬಿಕ್ಕಟ್ಟಿಗೆ ಬಗ್ಗೆ ಈಗ ಸದ್ಯಕ್ಕೆ ಮಧ್ಯಪ್ರವೇಶ ಮಾಡಿ ತಿಳಿಗೊಳಿಸಿದ್ದಾರೆ. ಆದ್ರೆ ಇನ್ನೂ ಕೂಡ ಮುಖ್ಯಮಂತ್ರಿ siddaramaiah ಡಿಸಿಎಂ dk shivakumar ಜೊತೆ ನಡುವೆ ಇನ್ನೂ ಕೂಡ ನಾಯಕತ್ವದ ವಿಚಾರವಾಗಿ ಇನ್ನೂ ಕೂಡ ಹೊಂದಾಣಿಕೆ ಅನ್ನೋ ಒಂದು ವಿಚಾರ ಇನ್ನೂ ಸ್ಪಷ್ಟವಾದಂತಹ ಮಾಹಿತಿ ಹೊರಗಡೆ ಬಿದ್ದಿಲ್ಲ. ಅದೇನೇ ಇದ್ರೂ ಕೂಡ ಎಐಸಿಸಿ ಅಧ್ಯಕ್ಷ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರು ನಿರ್ಧಾರವನ್ನು ಮಾಡಬೇಕು. ಹಾಗಾಗಿನೇ ಡಿಸೆಂಬರ್ 14, 15ನೇ ತಾರೀಕು ಏನು ವೋಟ್ ಚೋರಿ ಅಭಿಯಾನ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ದೆಹಲಿಯಲ್ಲಿ ಮಾಡ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಇಬ್ಬರು ನಾಯಕರು ಕೂಡ ದೆಹಲಿಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಸೋನಿಯಾ ಗಾಂಧಿ ಅವರ ಸಮ್ಮುಖದಲ್ಲಿ ಚರ್ಚೆಯನ್ನ ಮಾಡೋದ್ರ ಮುಖಾಂತರವಾಗಿ ಒಂದು ಅಂತಿಮವಾದ ನಿಲುವನ್ನ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಆ ಒಂದು ಸಂದರ್ಭದಲ್ಲಿ ಮುಖ್ಯಮಂತ್ರಿ siddaramaiah ಕೂಡ ಸೋನಿಯಾ ಗಾಂಧಿ ಅವರು ಅಧಿಕಾರವನ್ನ ಬಿಟ್ಕೊಡಿ ಅನ್ನುವಂತ ಹೇಳುವ ಮಾತಲ್ಲೂ ಕೂಡ ಆಶ್ಚರ್ಯ ಇಲ್ಲ ಅನ್ನೋ ಮಾತುಗಳು ಕೂಡ ಕಾಂಗ್ರೆಸ್ ವಲಯದಲ್ಲಿ ಕೇಳಿ ಬರ್ತಾ ಇದ್ದಾವೆ. ಆದ್ರೆ ಈಗ ಸದ್ಯಕ್ಕೆ ಅಂತ ಕಾಂಗ್ರೆಸ್ ನಾಯಕತ್ವದ ಬಿಕ್ಕಟ್ಟು ಒಂದು ತಾತ್ಕಾಲಿಕವಾಗಿ ಬ್ರೇಕ್ ಬಿದ್ದಿದೆ. ಆದ್ರೆ ಇನ್ನೂ ಕೂಡ ಇದು ಬರುವಂತ ದಿನಗಳಲ್ಲಿ ಇನ್ನೂ ಕೂಡ ಗೊಂದಲ ಮುಂದುವರಿಯುವಂತ ಸಾಧ್ಯತೆ ಇದೆ. 14, 15ರಂದು ಸೋನಿಯಾ ಗಾಂಧಿ ಮತ್ತೆ ರಾಹುಲ್ ಗಾಂಧಿ ಅವರ ನಾಯಕತ್ವದ ಬಗ್ಗೆ ತೀರ್ಮಾನದಂತ ಸಂದರ್ಭದಲ್ಲಿ ಏನು ತೀರ್ಮಾನ ಆಗುತ್ತೆ? ಒಂದು ವೇಳೆ ನಿಜಕ್ಕೂ ಕೂಡ ಹೈಕಮಾಂಡ್ ನಾಯಕರ ಸಂದೇಶದಂತೆ ಮುಖ್ಯಮಂತ್ರಿ siddaramaiah ಅಧಿಕಾರವನ್ನ ಬಿಟ್ಕೊಡ್ತಾರ ಅಥವಾ ಅಧಿಕಾರದಲ್ಲಿ ಮುಂದುವರಿಯುವಂತ ನಿಟ್ಟಿನಲ್ಲಿ ಅವ್ರ ಮನಸ್ಸನ್ನ ಮಾಡ್ತಾರ? ಒಂದ್ ವೇಳೆ ಡಿಸಿಎಂ dk shivakumar ನಡೆ ಏನಿರುತ್ತೆ, ಈಗಾಗಲೇ ಹೈಕಮಾಂಡ್ ನಾಯಕರ ವಿಶ್ವಾಸದಲ್ಲೇ ಡಿಸಿಎಂ dk shivakumar ಕಾಯ್ತಾ ಇದ್ದಾರೆ. ಹಾಗಾಗಿನೇ ಹೈಕಮಾಂಡ್ ನಾಯಕರ ಸೂಚನೆಯಂತೆ ಅವ್ರು ನಡ್ಕೊಳ್ತಾ ಇದ್ದಾರೆ. ಏನೇ ಆದ್ರೂ ಕೂಡ ಒಂದ್ ರೀತಿ ಸ್ವಲ್ಪ ವಿಳಂಬ ಆದ್ರೂ ಪರವಾಗಿಲ್ಲ, ಹೈಕಮಾಂಡ್ ನಾಯಕರು ಮಾತನ್ನ ನಾವು ಕೇಳಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಡಿಸಿಎಂ dk shivakumar ನಡೆದುಕೊಳ್ತಾ ಇದ್ದಾರೆ. ಹೀಗಾಗಿ 14, 15ನೇ ತಾರೀಕಿಂದ ಸೋನಿಯಾ ಗಾಂಧಿ ಅವರನ್ನ ಭೇಟಿ ಮಾಡಿದ ಸಂದರ್ಭದಲ್ಲಿ ಅಂತಿಮವಾಗಿ ಅಲ್ಲಿ ಡಿಸಿಎಂ dk shivakumar ಅವರು ತಮ್ಮ ಹಠವನ್ನ ಯಾವುದೇ ಕಾರಣಕ್ಕೂ ಕೂಡ ಸಡಿಲಿಸದೆ ಅಧಿಕಾರವನ್ನ ಪಡೆದುಕೊಳ್ಳುವಂತ ಸಾಧ್ಯತೆ ಕೂಡ ಹೆಚ್ಚಿರುವಂತದ್ದು. ಹೀಗಾಗಿ ಸಾಕಷ್ಟು ಕುತೂಹಲ ಕೆರಳಿಸಿದೆ. ಸದ್ಯಕ್ಕೆ ತಾತ್ಕಾಲಿಕ ನಾಯಕತ್ವದ ಬಗ್ಗೆ ಬ್ರೇಕ್ ಬಿದ್ದಿದೆ. ಆದ್ರೆ 14, 15 ಮತ್ತೆ ಚಳಿಗಾಲದ ಅಧಿವೇಶನದ ನಂತರವಾಗಿ ಇದು ದೊಡ್ಡ ಮಟ್ಟದಲ್ಲಿ ಉಲ್ಬಣಗೊಳ್ಳುವಂತ ಸಾಧ್ಯತೆ ಇರುವಂತದ್ದು. Navita.
Okay, thank you Krishna ಡೀಟೇಲ್ಸ್ಗೆ.